ಆತ್ಮೀಯರೇ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ 2025-26ನೇ ಸಾಲಿನ UDISE Plus ಪ್ರಕ್ರಿಯೆಯನ್ನು ಆರಂಭಿಸುವ ಮೊದಲು ನಮ್ಮ ಶಾಲೆಯ UDISE Plus login ಆಗುವುದು ಹೇಗೆ ಮತ್ತು ಅದರಲ್ಲಿ UDISE Plus ಪ್ರೊಫೈಲ್ನಲ್ಲಿ ನಮ್ಮ ಶಾಲೆಯ HM ರವರು ರಿಟೈರ್ಡ್ ಆಗಿದ್ದಲ್ಲಿ ಅಥವಾ ವರ್ಗಾವಣೆ ಆಗಿದ್ದಲ್ಲಿ ಅವರ ಹೆಸರು ಮತ್ತು ಮೊಬೈಲ್ ನಂಬರನ್ನು UDISE Plus ಪ್ರೊಫೈಲ್ನಲ್ಲಿ ಹೇಗೆ ಹಿಂದೀಕರಿಸುವುದು ಎಂಬುದನ್ನು ತಿಳಿದುಕೊಳ್ಳೋಣ. ನಮ್ಮ ಶಾಲೆಯ HM ಅಥವಾ ಮುಖ್ಯೋಪಾಧ್ಯಾಯರ ಮೊಬೈಲ್ ನಂಬರನ್ನು ಬದಲಾಯಿಸಲು ಮೊದಲಿಗೆ ನಾವು ನಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಕೊಂಡು UDISE Plus ಅಂತ ಸರ್ಚ್ ಮಾಡಿದಾಗ UDISE Plus login home ಪೇಜನ್ನು ತೆರೆದುಕೊಳ್ಳೋಣ. ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಮೇಲೆ ಕ್ಲಿಕ್ ಮಾಡಿ ಸ್ಟೇಟನ್ನು ಸೆಲೆಕ್ಟ್ ಮಾಡಿ ಗೋ ಕೊಟ್ಟಾಗ ನಮ್ಮ UDISE ಪ್ಲಸ್ನ ಹಲವಾರು ಲಾಗಿನ್ ಮಾಡ್ಯೂಲ್ಗಳು ತೆರೆದುಕೊಳ್ಳುತ್ತವೆ. Login for school directory user management ಅಂತ ಇದೆ. ಪ್ರೊಫೈಲ್ ಫೆಸಿಲಿಟೀಸ್ 2024-25 ಇದೆ. ಪ್ರೊಫೈಲ್ ಫೆಸಿಲಿಟೀಸ್ 2025-26 ಹೊಸದು ಪ್ರಾರಂಭವಾಗಿದೆ. ಟೀಚರ್ ಮಾಡ್ಯೂಲ್ ಅಪ್ಡೇಟ್ ಮಾಡಬೇಕಾಗಿದೆ. ಸ್ಟೂಡೆಂಟ್ ಮಾಡ್ಯೂಲ್ ಇದೆ, ರಿಪೋರ್ಟ್ ಮಾಡ್ಯೂಲ್ ಇದೆ. ಹಾಗೆ ಮೊದಲಿಗೆ ನಾವು ನಮ್ಮ ಶಾಲೆಯ HM ರವರ ಮೊಬೈಲ್ ನಂಬರ್ ಅಥವಾ ಹೆಸರನ್ನು ಬದಲಾಯಿಸಲು ಇಲ್ಲಿ ಕಾಣ್ತಕ್ಕಂತಹ ಮೊದಲನೇ ಆಪ್ಷನ್ ಏನಿದೆ, login for school directory user management, ಅದರ ಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ನಮ್ಮ ಶಾಲೆಯ ಯೂಸರ್ ನೇಮ್ ಹಾಗೂ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗೋಣ. ಲಾಗಿನ್ ಕೊಡ್ತಾ ಇದ್ದೇನೆ. ಇಲ್ಲಿ ನಮ್ಮ ಶಾಲೆಯ UDISE Plus ಪ್ರೊಫೈಲ್ನ ಮಾಹಿತಿ ತೆರೆದುಕೊಳ್ಳುತ್ತೆ. ಶಾಲೆಯ ಹೆಸರು ಇದೆ, school name, HM name, HM mobile number, school user ಯಾರು ಅಂತ ತೋರಿಸುತ್ತೆ. ಹಾಗೆ school DISE code, district, block, school category, management, school type, class, from class and to ಕ್ಲಾಸನ್ನು ಇಲ್ಲಿ ತೋರಿಸುತ್ತೆ.
ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ ತೋರಿಸ್ತಾ ಇದೆ. ಇಲ್ಲಿ use this option to update head of school details, respondent details and school contact information ಅಂತ ಇದೆ. ನಾವು ಆಲ್ರೆಡಿ ಡೀಟೇಲ್ಸನ್ನು ಹಾಕಿರ್ತೇವೆ, ಅದು ಕಂಪ್ಲೀಟೆಡ್ ಅಂತ ತೋರಿಸ್ತಾ ಇರ್ತದೆ. ಬದಲಾವಣೆ ಮಾಡಬೇಕಾದಲ್ಲಿ ಇಲ್ಲಿ ವ್ಯೂ ಅಂತ ಏನು ತೋರಿಸ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಎಸ್, ವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ನಮ್ಮ ಶಾಲೆಯ ವಿವರವಾದಂತಹ ಮಾಹಿತಿ ತೆರೆದುಕೊಳ್ಳುತ್ತೆ. ಹಾಗೆ ಇಲ್ಲಿ school contact and head of school details ಅಂತ ಇದೆ. ಇದರ ಮೇಲೆ head of school incharge type ಅಂತ ಇದೆ, head master or principal, head of school name ಇರ್ತದೆ, ಹೆಡ್ ಮಾಸ್ಟರ್ ನೇಮ್ ಇರುತ್ತೆ, ಅವ್ರದ್ದು ಮೊಬೈಲ್ ನಂಬರ್ ಇರುತ್ತೆ, ಅವ್ರದ್ದು ಇಮೇಲ್ ID ಇರುತ್ತೆ. ಹಾಗೆ ನಾವು ಈಗಾಗಲೇ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ವರ್ಗಾವಣೆಗೊಂಡಲ್ಲಿ ಅಥವಾ ನಿವೃತ್ತಿಯಾದಂಥ ಸಂದರ್ಭದಲ್ಲಿ ಹೊಸದಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಮುಖ್ಯ ಶಿಕ್ಷಕರ ಮಾಹಿತಿಯನ್ನು ಅಪ್ಡೇಟ್ ಮಾಡಲಿಕ್ಕೆ ಇಲ್ಲಿ ಯೆಲ್ಲೋ ಬಾಕ್ಸ್ನಲ್ಲಿ ಎಡಿಟ್ ಅಂತ ಏನಿದೆ, ಆ ಎಡಿಟ್ ಅಂತಕ್ಕಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗ್ತದೆ. ಎಸ್, ಕ್ಲಿಕ್ ಮಾಡ್ತಾ ಇದ್ದೇನೆ. ಎಸ್, ನಮಗೆ ಇಲ್ಲಿ ಮುಖ್ಯ ಶಿಕ್ಷಕರ ಹೆಸರು ಮತ್ತು ಮೊಬೈಲ್ ನಂಬರನ್ನು ಚೇಂಜ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಬರುತ್ತೆ. ನಮ್ಮಲ್ಲಿ ನಮ್ಮ ಮುಖ್ಯ ಶಿಕ್ಷಕರು ಅವರೇ ಇರುವುದರಿಂದ ಅವರ ಹೆಸರನ್ನು ನಾನಿಲ್ಲಿ ಯಾವುದೇ ರೀತಿ ಬದಲಾವಣೆ ಮಾಡುವುದಿಲ್ಲ. ಮೊಬೈಲ್ ನಂಬರು ಸಹಿತ ಸರಿ ಇದೆ. ನಿಮಗೆ ಬೇಕಾದಂಥ ಹೆಸರನ್ನು ನಾವಿಲ್ಲಿ ಟೈಪ್ ಮಾಡಿ ಮೊಬೈಲ್ ನಂಬರನ್ನು ಚೇಂಜ್ ಮಾಡ್ಕೊಳ್ಬಹುದು. ಇಮೇಲ್ ID, ಹೀಗೆ ನಾವು ನಮ್ಮ ಮುಖ್ಯ ಶಿಕ್ಷಕರ ಹೆಸರು, ಮೊಬೈಲ್ ನಂಬರು ಮತ್ತು ಅವರ ಇಮೇಲ್ IDಯನ್ನು ಚೇಂಜ್ ಮಾಡಿ. Is respondent details same as head of school? Head of school ಮತ್ತು ರೆಸ್ಪಾಂಡೆಂಟು ಇಬ್ಬರು ಒಂದೇ ಇದ್ದಾರ ಅಂತಕ್ಕಂಥ ಆಪ್ಷನ್ ಕೇಳುತ್ತೆ. ನಾವಲ್ಲಿ ಅದನ್ನು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಮೇಲೆ ಹೆಡ್ ಆಫ್ the details ಮಾಹಿತಿ ಏನು ಕೊಟ್ಟಿರ್ತೇವೋ ಅದೇ ಮಾಹಿತಿ ಇಲ್ಲಿ ತೆರೆದುಕೊಳ್ಳುತ್ತೆ. ಹಾಗೆ is school mobile same as the head of the school mobile? School mobile ಏನು ಕೊಟ್ಟಿದ್ದಾರೆ ಅದೇ ಹೆಡ್ ಆಫ್ ಸ್ಕೂಲ್ ಮೊಬೈಲ್ ಎರಡೂ ಒಂದೇ ಇದೆಯಾ ಅಂತ ಕೇಳುತ್ತೆ. ಎಸ್, ಒಂದೇ ಇರುತ್ತೆ. ಹಾಗಾಗಿ ನಾನಿಲ್ಲಿ ಇಷ್ಟು ಮಾಹಿತಿಯನ್ನು ಚೇಂಜ್ ಮಾಡಿ ಅಪ್ಡೇಟ್ ಕೊಡ್ತೇನೆ.
ಎಸ್, ಇಲ್ಲಿ ನೋಡಿ, "School contact details updated successfully" ಅಂತ ಬಂತು. ಈಗ ನಮ್ಮ ಶಾಲೆಯ ಹೊಸದಾಗಿ ಇರುವಂತಹ ಮುಖ್ಯ ಶಿಕ್ಷಕರ ಹೆಸರು ಮತ್ತು ಮೊಬೈಲ್ ನಂಬರು ಅಪ್ಡೇಟ್ ಆಗಿರುತ್ತೆ. ಬೇಕಿದ್ದಲ್ಲಿ ನಾವೀಗ ಇಲ್ಲಿ ವ್ಯೂ ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ ಬದಲಾದಂತಹ ಮಾಹಿತಿಯನ್ನು ಪರಿಶೀಲಿಸಿಕೊಳ್ಳಬಹುದು. ಹೀಗೆ HM mobile number UDISE Plus ನಲ್ಲಿ ಸುಲಭವಾಗಿ ಬದಲಾಯಿಸಬಹುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ನ ನೋಡುತ್ತೀರಿ. ಧನ್ಯವಾದಗಳು.